ಹೋಟ್ಲಲ್ಲಿ ಅಂತ ಹೇಗೆ ಗೊತ್ತಾಯ್ತು
ಯಾವ ಥರ ಟ್ರ್ಯಾಪ್
ಅಲ್ಲ, ಪ್ಲಾನ್ ಮಾಡಿದ್ದ
ಅವ್ರಿಗೆ?
ಟ್ರ್ಯಾಪ್
ಕರ್ಸಿದ್ದ
ಒಬ್ಬರು
ಯಾಕೆ ಮಾಡ್ತಾರೆ ಸರ್ ಅವ್ರನ್ನ, ಕಾರ್ತಿಕ್ನ ಹೋಟ್ಲಿಗೆ ಯಾಕೆ ಕರೀತಾರೆ?
ಅದೇ ಅಲ್ಲ ರೀ, ಯಾವ ರೀತಿ ಟ್ರ್ಯಾಕ್ ಮಾಡ್ತಾಯಿದ್ರು, ಇವನ್ನ ಯಾವ ರೀತಿ ಫಾಲೋ ಅಪ್ ಮಾಡ್ತಾಯಿದ್ರು, ಯಾರು ಫಾಲೋ ಅಪ್ ಮಾಡ್ತಾಯಿದ್ರು, ಇದೆಲ್ಲನೂ ಕೂಡ ತನಿಖೆಯಲ್ಲಿ ನಡೀತಾ ಇರೋದ್ರಿಂದ ನಾನು ಪಬ್ಲಿಕ್ ಡೊಮೈನಲ್ಲಿ ಬಿಡೋಕ್ಕೆ ಬರೋದಿಲ್ಲ. ತನಿಖೆ ಮುಗಿದ ನಂತರ ಬಹುಶಃ ಆಮೇಲೆ ಗೊತ್ತಾಗುತ್ತೆ.
ಅಲ್ಲ ಸರ್, ಅವನು ಆತ ಅದೇ ಹೋಟ್ಲಲ್ಲಿ ಇದ್ದ ಅಂತ ಹೇಗೆ ಗೊತ್ತಾಯ್ತು ಸರ್ ಅವ್ರಿಗೆ?
ಆರೋಪಿಗಳು ನಾನು 3 ತಂಡ ರಚನೆ ಮಾಡಿದ್ದೆ. ನಮ್ಮ ಇನ್ಸ್ಪೆಕ್ಟ್ರು, ಸೌತ್ ಇನ್ಸ್ಪೆಕ್ಟ್ರು ಮತ್ತು ಸೌತ್ CPI, Ilvala sub inspector ಮತ್ತು ಜೈಪುರ ಸಬ್ ಇನ್ಸ್ಪೆಕ್ಟ್ರು, ಇವರು ಇಷ್ಟು ಜನನು ಒಂದು ಟೆಕ್ನಿಕಲ್ ಇನ್ಫಾರ್ಮೇಷನ್ ಆ್ಯಂಡ್ ಬೇರೆ ನಮ್ಮ ಇನ್ಫಾರ್ಮೆಂಟಲ್ ಕಡೆಯಿಂದ ಮಾಹಿತಿ ಸಿಕ್ತು ಅವ್ರಿಗೆ.
ಅಲ್ಲಿಗೆ ಪ್ರವೀಣೇ ಇದರ ಇಡೀ ಸೂತ್ರಧಾರ.
ಹೌದು ಹೌದು ಹೌದು.
ಅಲ್ಲ ಸರ್, ಅದೇ ಹೋಟ್ಲಲ್ಲಿ ಇದ್ದ ಅಂತ ಹೇಗೆ ಗೊತ್ತಾಯ್ತು ಸರ್ ಇವ್ರಿಗೆ?
ಒಬ್ರು ಯಾರನ್ನ?
ಸರ್, ಅದೇ
ಎಸ್ ಎಸ್
ಸೆಲೆಬ್ರೇಟ್ ಮಾಡ್ತಾರೆ.
ಅಯ್ಯೋ, ಒಬ್ಬರು ಕೇಳಿ, ಒಬ್ರು
ಶವದ ಮುಂದೆ ಡ್ಯಾನ್ಸ್ ಮಾಡಿ ಫೋಟೋ ಹೋಗ್ತಾರಲ್ಲ ಸರ್, ಅದು ಆ ವಿಡಿಯೋ ರಿಟ್ರೀವ್ ಮಾಡ್ಕೊಂಡಿದ್ರೆ ಹೇಳಿ.
ಡ್ಯಾನ್ಸ್ ಫೋಟೋ ತಗೊಂಡು ಎಲ್ಲ.
ಫೋಟೋ ತಗೊಂಡು.
ಸರ್, ಒಂದು ವಿಡಿಯೋ ವೈರಲ್ ಆಗಿದೆ, ಅದು ಸಿಸಿ ಕ್ಯಾಮೆರಾ ಕೊಲೆ
ಸರ್,
ಹೌದೌದು ಹೌದು ಹೌದು.
ಮಾಡಿದ್ದು. ಆತ ಕೊಲೆ ಮಾಡಿದ ನಂತರ ಅಲ್ಲಿ ಡ್ಯಾನ್ಸ್ ಮಾಡಿ ಫೋಟೋ ತಕೊಂಡು ಹೋಗ್ತಾನೆ. ಅಷ್ಟೊಂದು ದ್ವೇಷ ಆಯ್ತಾ ಅಥವಾ ತನಿಖೆಯಲ್ಲಿ ಏನಾದ್ರು ಗೊತ್ತಾಯ್ತಾ ಅಂತೇಳಿ, ಯಾವ ಕಾರಣಕ್ಕೆ ಆತ ಅದು ಮಾಡೋದು ಅಂತೇಳಿ.
ಏನಕ್ಕೆ ಅದು ಏನು?
ಇವರು ಏನೇ ಆರೋಪಿಗಳೇನಿದ್ದಾರೆ, 6 ಜನ ಗಂಡಸರು ಆರೋಪಿಗಳೇನಿದ್ದಾರೆ, ಇವ್ರಿಗೆ ಒಂದಲ್ಲ ಒಂದು ರೀತಿ ಮೃತ Karthik ಅನ್ನೋನು ತೊಂದರೆ ಕೊಟ್ಟಿರ್ತಾನೆ ಈ ಹಿಂದೆ. ಸೊ ಒಂದು ಪರ್ಸ್ನಲ್ ಎನಿಮಿಟಿ ಕೂಡ ಇರ್ತದೆ. ಆದರೂ ಒಟ್ಟಿಗೆ ಈ ಪ್ರವೀಣ್ಗೆ ಏನು ತೊಂದರೆ ಮಾಡಿ ಗಲಾಟೆ ಮಾಡಿರ್ತಾನೆ ಈ ಒಂದು ಕೆಲವು ತಿಂಗಳುಗಳ ಹಿಂದೆ, ಇದನ್ನೆಲ್ಲ ಸೇರಿಸ್ಕೊಂಡು ಇಷ್ಟು ಜನ ಪ್ಲ್ಯಾನ್ ಮಾಡಿಕೊಂಡು ಈ ಒಂದು ಕೃತ್ಯನ ಎಸಗಿರ್ತಾರೆ.
ಅಲ್ಲ, ಫೋಟೋ ಏನಕ್ಕೆ ತಕೊಂಡ್ರು ಅಂತ ಸರ್ ಅಲ್ಲಿ?
ಫೋಟೋ ತನಿಖೆಯಲ್ಲಿ ನಾವು ತರ್ತಾ ಇರಿ, ಯಾಕೆ ತರ್ತಾ ಇರ ಅಂತ, ಬಟ್ ಹೇಳಕ್ಕೆ ಬರೋದಿಲ್ಲ ಈಗ.
ಅದೇ ಹೋಟೆಲ್ ಆತ ಇದ್ದ ಅಂತ ಹೇಗೆ ಸರ್ ಗೊತ್ತಾಯ್ತು ಇವ್ರಿಗೆ?
ಯಾವ್ದು ಹೇಳಿ?
ಆ ಹೋಟೆಲ್ ಇದ್ದ ಆತ ಅಂತ ಹೇಗೆ ಗೊತ್ತಾಯ್ತು?
ಆ ಹೋಟ್ಲಲ್ಲಿ ಇದ್ದ ಅಂತ ಅನ್ನೋದ್ರ ಬಗ್ಗೆ ಅದನ್ನು ನಮಗೆ ಮಾಹಿತಿ ಬಂದಿದೆ, ಬಟ್ ತಮಗೆ ಹೇಳೋಕ್ಕಾಗೋದಿಲ್ಲ ಇವಾಗ.
ಸರ್, ಈಗ Praveen ಗೆ ಜೀವ ಭಯ ಇತ್ತ ಸರ್ Karthik ಇಂದ? ಅಂದ್ರೆ Karthik ಕೊಲೆ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಏನಾದ್ರು ಆತನ ಮಾಹಿತಿ ಎಷ್ಟಿಂದಲೂ ಚೆನ್ನಾಗಿತ್ತು
ಹಾಂ, ಇಲ್ಲ, Praveen ಗೆ Karthik ಅನ್ನೊಬ್ಬ ಏನು ಮೃತ ವ್ಯಕ್ತಿ ಇದ್ದಾನೆ, ಅವನು ಆಗಿಂದಾಗೆ ಅವನಿಗೆ ಧಮಕಿ ಆಗ್ತಾ ಇದ್ನಂತೆ, ನೀನು ನನ್ನ ಮುಂದೆ ಸಿಕ್ಕರೆ ನಿನ್ನ ತೆಗಿತೀನಿ ಅಂತ ಧಮಕಿ ಆಗ್ತಿದ್ದ, ಅವನಿಗೆ ಥ್ರೆಟನ್ ಕೂಡ ಮಾಡ್ತಿದ್ನಂತೆ. ಸೊ ಆ ಒಂದು ಕಾರಣದಿಂದ ನನ್ನ ತೆಗಿಯೋಕ್ಕೆ ಮುಂಚೆ ಇವ್ರನ್ನೂ ನಾನು ಬಿಟ್ಬಿಟ್ರೆ ನನ್ನ ಸಾಯಿಸ್ತಾನೆ ಅಂಥೇಳಿ ಈ ಒಂದು ಪ್ಲ್ಯಾನ್ ಮಾಡ್ತಾರೆ.
ಆ ಮಹಿಳೆಯರು ಲೋಕಲ್
ಮಹಿಳೆ ಕೂಡ ಲೋಕಲ್,
ಅಂದರೆ ಅದೇ ಏರಿಯಾ.
ಅದೇ ಏರಿಯಾ, ಎಲ್ಲರೂ ಇವರು ಇಷ್ಟು ಜನ Mysore ಸಿಟಿ ನಿವಾಸಿಗಳು ಒಂದೇ ಏರಿಯಾದಲ್ಲಿ ಇರೋರಂತಾರೆ, ಅಕ್ಕಪಕ್ಕದಲ್ಲಿ.
ಸರ್?
ಈಗ Praveen ಏನು ಕೆಲಸ ಮಾಡ್ತಾನೆ ಸರ್? ಈಗ ಏನು ಮಾಡ್ತಾನೆ?
Praveen ಎಲ್ಲ ಬೆಂಗಳೂರಿನಲ್ಲಿದ್ದಾನೆ.
ಈಗ ಬೆಂಗಳೂರು.
ಬೆಂಗಳೂರಿನಲ್ಲಿ Praveen ಈ ಕೆಲವು ತಿಂಗಳಿಂದ ಬೆಂಗಳೂರಿನಲ್ಲಿ ವಾಸ ಇರ್ತಾನೆ ಅವನಲ್ಲಿ.
ಸರ್, ಈಗ ಗ್ಯಾಂಗ್ ವಾರ್ಗಳು ಈ ರೀತಿಯದ್ದು ಹೆಚ್ಚಿಗೆ ಆಗ್ತಾ ಇದೆ ಅಂತೇಳಿ, ಸೈಡ್ಗೆ ಸೈಡು ಅದು ಕೊಲೆ ಆಗುವಂಥದ್ದು. ಯಾಕಂದ್ರೆ ನಿನ್ನೆ ಅವರ ಅಂತ್ಯಕ್ರಿಯೆಯಲ್ಲಿ ನೋಡಿದಾಗ ಮತ್ತೆ ನಾವು ಶವಾಗಾರದಲ್ಲಿ ನೋಡಿದಾಗಲೂ ಸಹ ನೂರಾರು ಸಂಖ್ಯೆಯಲ್ಲಿ ಸೇರಿದ್ರು ಯುವಕರು. ಸೊ ಯುವಕರಿಗೆ ಏನಾದ್ರು
Mysore ಜಿಲ್ಲೆಯಲ್ಲಿ ಇದುವರೆಗೂ ಯಾವುದು ಗ್ಯಾಂಗ್ ವಾರ್ಸ್ ಅಂತ ಆಗಿಲ್ಲ ಇದ್ರ ಸೋಫಾರ್. ಸೊ ಇದೇನು ಪ್ರಕರಣ ದಾಖಲಾಗಿದೆ ಇವಾಗ, ಇದು ಕೂಡ Mysore ಸಿಟಿ ನಿವಾಸಿಗಳು, ಬಟ್ ನಮ್ಮಲ್ಲಿ ಇನ್ಸಿಡೆಂಟ್ ಆಗಿರೋದ್ರಿಂದ, ಬಟ್ ಜಿಲ್ಲೆಯಲ್ಲಿ ಸಂಬಂಧಪಟ್ಟಂಗೆ ಇದುವರೆಗೂ ರೌಡಿ ಶೀಟರ್ಗಳ ಮಧ್ಯಲಾಗಲಿ ಅದೇ ಇತರ ವ್ಯಕ್ತಿಗಳಲ್ಲಿ ಗ್ಯಾಂಗ್ ವಾರ್ಸ್ ಅಂತ ಯಾವುದೂ ಆಗಿಲ್ಲ ಇಲ್ಲಿ.
ಅವಳು ಮಹಿಳೆನೇ ಯುವತಿ?
ಹೇಳಿ.
ಅವಳು ಮಹಿಳೆನೇ ಯುವತಿ?
She's a woman, she's a woman, ಹೌದು, ಮಹಿಳೆ.
women.